ಜಟಾಟವೀಕಲಜ್ಜಲ ಪ್ರವಾಹ ಪಾವಿತಸ್ಥಲೇ ಕಲೇವಲಂಬ್ಯ ಲಂಬಿತಾಂಬುಜಂಗ.
ತ್ರಿನೇತ್ರಂ ಪವಿತ್ರಂ ಧನೆ ಸಸ್ಯ ಮಿತ್ರಂ ಅಪರ್ಣಾ ಕಳ.
ಇವತ್ತು ಬಲಮುರಿ ಮತ್ತು ಎಡಮುರಿಗೆ ಹೋಗ್ತಿದ್ದೇವೆ. ಶಿವರಾತ್ರಿಯ ಈ ಒಂದು ಶುಭ ಸಂದರ್ಭದಲ್ಲಿ ಶಿವನ ದೇವಾಲಯದ ತುಂಬಾ ಪ್ರಸಿದ್ಧವಾದಂತಹ ದೇವಸ್ಥಾನ ಮಂಡ್ಯ ಜಿಲ್ಲೆಯ ಶ್ರೀರಂಗಪಟ್ಟಣ ತಾಲೂಕಿನಲ್ಲಿ ಬಹಳ ಪ್ರ ಪ್ರಾಮುಖ್ಯ ಮತ್ತು ಆ, ಪ್ರಖ್ಯಾತವನ್ನು ಹೊಂದಿದಂತ ದೇವಸ್ಥಾನ ಬಲಮುರಿ ಮತ್ತು ಎಡಮುರಿ. ನೋಡಿ, ಇದು ಹೋಗುವಂತ ರಸ್ತೆ. ಯಾಕಂದ್ರೆ ಇದನ್ನು ವಿಶೇಷವಾಗಿ ತುಂಬಾ ವಿಶೇಷವಾಗಿರ್ತದೆ ಈ ದಿನ. ಶಿವರಾತ್ರಿ ಪ್ರಕ ಪ್ರಯುಕ್ತ ಬಹಳ ಸುಂದರವಾಗಿ ಬಹಳ ಅಚ್ಚುಕಟ್ಟಾಗಿ ಮಾಡ್ತಾರೆ. ಇದು ಹೋಗುವಂತ ರಸ್ತೆ. ಹೇಗೆಂತೇಳಿದ್ರೆ ಮೈಸೂರಿಂದ ಶ್ರೀರಂಗಪಟ್ಟಣ ಬಂದು ಶ್ರೀರಂಗಪಟ್ಟಣದಿಂದ ಇಲವಾಲ ರಸ್ತೆ ಮುಖಾಂತರ ಹೋಗುವಾಗ ಆ ಅಲ್ಲಿ ಬೈಪಾಸ್ ಸಿಗತ್ತೆ. ಆ ಬೈಪಾಸ್ ನಂತರ ಅಲ್ಲಿ ಸಿಗುವಂತ ರಸ್ತೆಯಲ್ಲಿ ಈ ತರ ಎಲ್ಲ ಆ ದಾಟಿ ಹೋಗ್ಬೇಕು. ನೋಡಿ, ಇದೊಂದು ಹೋಗುವಂತ ದಾರಿಯಲ್ಲಿ ಕಣ್ಮನ ಸೆಳೆಯಿತು. ಇಲ್ಲಿ ಮಕ್ಕಳಿಗೆಲ್ಲ ಆಟ ಆಡ್ಲಿಕ್ಕೆ ನೋಡಿ ಅಲ್ಲಿ ಮೋಟಾರ್ ಸೈಕಲ್ ವ್ಯವಸ್ಥೆ ಎಲ್ಲ ಮಾಡಿದ್ದಾರೆ. ಸಣ್ಣ ಮಕ್ಕಳೆಲ್ಲ ಕರ್ಕೊ ಬಂದ್ರೆ ಇಲ್ಲಿ ಒಂದ್ಸಲ ಮೋಟಾರ್ ಸೈಕಲ್ ಅಲ್ಲಿ ಓಡಿಸಬಹುದು. ಹಾಗಾಗಿ ಶಿವರಾತ್ರಿಯ ಪ್ರಯುಕ್ತ ಇದೊಂದು ಸುಂದರವಾದಂತಹ ಪ್ಲೇಸ್ಗೆ ಹೋಗ್ತಾ ಇದೆ, ತೋರಿಸ್ತೇನೆ ನಿಮಗೆ. ಹೋಗುವಂತ ರಸ್ತೆಯಲ್ಲಿ ಆ ಕಡೆ ಈ ಕಡೆ ಎಲ್ಲ ಪ್ರಕೃತಿಯ ಸೌಂದರ್ಯವನ್ನು ನೋಡ್ಲೇಬೇಕು. ಎಲ್ಲವೂ ಕೂಡ ಇಲ್ಲಿ ಸಿಗ್ತದೆ. ಹೊಸದಾಗಿ ಬರುವವರಿಗೆ ಗೂಗಲ್ ಮ್ಯಾಪ್ ಕೂಡ ಇರುತ್ತೆ. ಬಲಮುರಿ ಎಡಮುರಿ ಅಂತ ಗೂಗಲ್ ಮ್ಯಾಪ್ ಹಾಕಿದ್ರೆ ನೇರವಾಗಿ ಬರುತ್ತೆ. ಇಲ್ಲಿ ಪಾರ್ಕ್ ನೋಡಿ, ಇದು ದೇವಸ್ಥಾನ ಪಕ್ಕದಲ್ಲಿ ಶಿವ ದೇವಾಲಯ ಇದೆ. ಆ ಶಿವ ಶಿವ ನೋಡಿ ಎಷ್ಟು ಎತ್ತರವಾಗಿದೆ ಶಿವ ದೇವಾಲಯ, ತುಂಬಾ ಚೆನ್ನಾಗಿದೆ. ಬನ್ನಿ ತೋರಿಸ್ತೇನೆಲ್ಲ.
ಇಲ್ಲಿ ನೋಡಿ, ಬಸವನನ್ನ ಎಲ್ರೂ ಪೂಜೆ ಮಾಡ್ತಾರೆ. ಬಂದವರೆಲ್ಲ ಪೂಜೆ ಮಾಡಿಸಿ ಆಶೀರ್ವಾದನ್ನ ಪಡ್ಕೊಳ್ತಿದ್ದಾರೆ. ಇದನ್ನ ನೋಡಿ, ಎಷ್ಟು ಸುಂದರವಾಗಿ ವ್ಯವಸ್ಥೆಯನ್ನ ಮಾಡಿದ್ದಾರೆ. ಶಿವರಾತ್ರಿ ಪ್ರಕಾರ ಬಹಳ ಅಚ್ಚುಕಟ್ಟವಾಗಿ ಅಚ್ಚುಕಟ್ಟಾಗಿ ಶೃಂಗಾರ ಮಾಡಿದ್ದಾರೆ ದೇವರಿಗೆ. ವಿಶೇಷವಾಗಿ ಈ ದಿನ ಎಲ್ಲ ದೇವಸ್ಥಾನಗಳಲ್ಲಿ ತುಂಬಾ ವೈವಿಧ್ಯವಾದ ಪೂಜೆ ಮಾಡ್ತಾರೆ.
ತಾವರೆ ಮತ್ತೆ ತಾವರೆ ಚಂದಕ್ಕಿ ಮಾಲೆ ಬಿಲ್ಪತ್ರೆ ಮಾದೇವ ನಿಂಗೆ ಚಂದಕ್ಕಿ ಮಾಲೆ.
ದೇವಸ್ಥಾನದ ಪೂಜೆ ನೋಡಿ, ಇಲ್ಲಿ ಎದುರುಗಡೆ ಬೋಟಿಂಗ್ ಕೂಡ ಹೋಗ್ತಿದೆ. ಸುಂದರವಾದಂತ ಈ ಒಂದು ಆ ಏನು ಪ್ರಕೃತಿಯಲ್ಲಿ ನೋಡಿ, ಎಲ್ಲರೂ ಕೂಡ ಪ್ರೇಮ ಸಮೇತವಾಗಿ ನೋಡುವಂತ ದೇವಸ್ಥಾನ ಇದು. ಹಾಗಾಗಿ
ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭಾ.
ದೇವಸ್ಥಾನದ ಸುತ್ತಮುತ್ತಲು ಎಷ್ಟು ಸ್ವಚ್ಛವಾಗಿ ಇಟ್ಟಿದ್ದಾರೆ. ಶಿವರಾತ್ರಿ ಪ್ರಕಾರ ಪ್ರಯುಕ್ತ ತುಂಬಾ ವಿಸ್ತಾರವಾಗಿದೆ. ಹಾಗೆ ಎಷ್ಟು ತುಂಬಾ ಜನಗಳು ಇವತ್ತು ಬಂದಿದ್ದಾರೆ. ಒಂದು ಸುಂದರವಾದ ದೃಶ್ಯವನ್ನು ತೋರಿಸ್ತದೆ ನೋಡಿ. ನಂದಿಯ ವಿಗ್ರಹ ಎಷ್ಟು ಸೊಗಸಾಗಿ ಕೆತ್ತನೆ ಮಾಡಿದ್ದಾರೆ. ದೇವಸ್ಥಾನ ಮುಂಭಾಗದಲ್ಲಿ ಇದೆ. ವತಿಯಿಂದ ತುಂಬಾ ವೈಭವಯುತವಾಗಿ ಮಾಡಿದ್ದಾರೆ.
ಗರುಡ ಧ್ವಜ ಮಂಗಲಂ ಪುಂಡರೀಕಾಕ್ಷ ಮಂಗಲಾಯ ತನೋಹರಿ ಮಂಗಲಾಯ ತನೋಹರಿ. ಮಹ.